ಹಾಯ್ ಹಲೋ ನಮಸ್ಕಾರ friends, welcome back to Techno Kannada YouTube channel. ನಾನು ಸುನಿಲ್. ಇನ್ನು ಮುಂದೆ ಬರಲಿದೆ ಅನ್ನಭಾಗ್ಯ ಸ್ಮಾರ್ಟ್ ಕಾರ್ಡ್. ಪಡಿತರ ಅಂಗಡಿಗೆ ಹೋಗಬೇಕು ಅಂದರೆ ರೇಷನ್ ಕಾರ್ಡ್ ಬೇಕಾಗಿಲ್ಲ, ಈ ಅನ್ನಭಾಗ್ಯ ಸ್ಮಾರ್ಟ್ ಕಾರ್ಡ್ ಇರುತ್ತಲ್ಲ. ಏನಿದು ಅನ್ನಭಾಗ್ಯ ಸ್ಮಾರ್ಟ್ ಕಾರ್ಡ್, ಯಾಕೆ ಇದನ್ನು ಕೊಡ್ತಾರೆ? ಕೆಲವರು ಖಂಡಿತ ಬೈಕೊಂತೀರ. ಯಾಕೆ ಅಂದರೆ ಗೃಹಲಕ್ಷ್ಮಿ ಸ್ಮಾರ್ಟ್ ಕಾರ್ಡ್ ಕೊಡ್ತೀವಿ ಅಂತ ಹೇಳಿದ್ರು, ಆದರೆ ಯೋಜನೆ ಪ್ರಾರಂಭವಾಗಿ ನಾಲ್ಕು ತಿಂಗಳು ಆಗ್ತಾ ಬಂದರೂ ಇನ್ನೂ ಪಿಂಕ್ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡೋಕೆ ಸರ್ಕಾರಕ್ಕೆ ಆಗಿಲ್ಲ. ಇನ್ನು ಅನ್ನಭಾಗ್ಯ ಸ್ಮಾರ್ಟ್ ಕಾರ್ಡ್ ನಿಜವಾಗಿಯೂ ಕೊಡ್ತಾರಾ? ಬನ್ನಿ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕನೂ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತೀನಿ. ಗೃಹಲಕ್ಷ್ಮಿ ಪಿಂಕ್ ಸ್ಮಾರ್ಟ್ ಕಾರ್ಡ್ ವಿಷಯ ಏನು ಅಂತ ಗೊತ್ತಿಲ್ಲ, ಆದರೆ ಅನ್ನಭಾಗ್ಯ ಸ್ಮಾರ್ಟ್ ಕಾರ್ಡನ್ನು ಮುಂದಿನ ತಿಂಗಳಿನಿಂದಲೇ ವಿತರಣೆಯನ್ನು ಮಾಡ್ತೀವಿ ಅಂತ ಸರ್ಕಾರ ಹೇಳಿದೆ. ಮೊದಲು ಯಾಕೆ ಈ ಅನ್ನಭಾಗ್ಯ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡುವ ಯೋಚನೆ ಮಾಡಿದ ಸರ್ಕಾರ ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಈಗ ಪಡಿತರ ಅಂಗಡಿಗೆ ಅಕ್ಕಿ ತೆಗೆದುಕೊಳ್ಳಲು ಹೋದಾಗ ತಂಬ್ ಕೊಡಬೇಕು ಅಲ್ವಾ? ಈ ಗೃಹಿಣಿ ಮಹಿಳೆಯರು ಹೊರಗಡೆ ಕೆಲಸ ಮಾಡಿ ಅಥವಾ ಮನೆಯಲ್ಲಿ ಅಡುಗೆ, ಪಾತ್ರೆ ತೊಳೆಯೋದು ಈ ರೀತಿ ಮಾಡಿ ದಿನ ಕಳೀತಾ ಇದ್ದ ಹಾಗೆ ಕೈ ಬೆರಳಿನ ಗೆರೆಗಳು ಸವಿಯೋಕೆ ಶುರುವಾಗುತ್ತೆ. ಹಾಗೆ ಗೆರೆಗಳು ಸವಿದಾಗ ನಿಮ್ಮ ಕೈ ಬೆರಳಿನ ಅಚ್ಚು ಕಂಪ್ಯೂಟರ್ ತೆಗೆದುಕೊಳ್ಳೋದಿಲ್ಲ. ಮೊದಲ ಬೆರಳಚ್ಚಿಗೂ ಈಗ ನೀವು ನೀಡುವ ಬೆರಳಚ್ಚಿಗೂ ಹೋಲಿಕೆ ಇರೋದಿಲ್ಲ. ಹಾಗಾಗಿ ಎರರ್ ಬರುತ್ತೆ. ಪಡಿತರ ಅಂಗಡಿಯವರು, ಅಮ್ಮ ನಿಮ್ಮ ತಮ್ ತಗೊಳ್ತಾ ಇಲ್ಲ, ಬೇರೆಯವರಿಗೆ ಕೊಟ್ಟು ಆಮೇಲೆ ಮತ್ತೆ ನಿಮ್ದು ತಮ್ ತಗೋತೀನಿ ಅಂತ ಹೇಳಿ ಅವರನ್ನು ಸೈಡ್ಗೆ ಕಳಿಸ್ತಾರೆ. ಜೊತೆಗೆ ಆ ಪಡಿತರ ಅಂಗಡಿಯನ್ನು ಎಷ್ಟೇ ಸರಿ ಪ್ರಯತ್ನ ಪಟ್ಟರೂ ಕೂಡ ತಮ್ ಸರಿಯಾಗಿ ಬೀಳೋದಿಲ್ಲ. ಹಾಗಾಗಿ ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಲು ಅನ್ನಭಾಗ್ಯ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಲು ಸರ್ಕಾರ ಯೋಚಿಸಿದೆ. ಈ ಸ್ಮಾರ್ಟ್ ಕಾರ್ಡ್ ಇದ್ರೆ ಸಾಕು, ಅದರ ಸ್ಕ್ಯಾನರ್ ಅನ್ನು ಸ್ಕ್ಯಾನ್ ಮಾಡೋದರ ಮೂಲಕ ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನರಿದ್ದಾರೆ, ನಿಮಗೆ ಎಷ್ಟು ಅಕ್ಕಿ ಸಿಗುತ್ತೆ ಅನ್ನೋದರ ಮಾಹಿತಿ ಅದರಲ್ಲಿ ಸಿಗುತ್ತೆ. ಇದರಿಂದ ನೀವು ಸುಲಭವಾಗಿ ಅಕ್ಕಿನ ಪಡಿಬೋದು. ಇನ್ನು ಒಂದು ತಿಂಗಳಲ್ಲಿ ಅನ್ನಭಾಗ್ಯ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡ್ತೀವಿ ಅಂತ ಸರ್ಕಾರ ಹೇಳಿದೆ. ಇನ್ನು ನವೆಂಬರ್ ತಿಂಗಳ ಅಕ್ಕಿ ಹಣ ಬಿಡುಗಡೆ ಆಗಿದೆ ಅಂತ ಕೇಳೋರಿಗೆ, ನವೆಂಬರ್ ತಿಂಗಳ ಅಕ್ಕಿ ಹಣ ಬಿಡುಗಡೆ ಆಗಿ ಈಗಾಗಲೇ ನಾಲ್ಕು ದಿನ ಆಗಿದೆ. ಒಂದು ಇಪ್ಪತ್ತು ಲಕ್ಷ ಜನಗಳಿಗೆ ಅಕ್ಕಿ ಹಣ ಹಾಕಿದ್ದಾರೆ. D B T status check ಮಾಡಿದಾಗ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ಇದ್ರೆ ಲೇಟ್ ಆದರೂ ಹಣ ಬರುತ್ತೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಕೊಟ್ಟಂಥ ಮಾಹಿತಿ ಸಂಪೂರ್ಣವಾಗಿದೆ, ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಇದೇ ರೀತಿಯ ಹೊಸ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಕೀಪ್ ವಾಚಿಂಗ್ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you friends.